ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಸೀರಿಯಲ್ಸ್ ಅಂದರೆ ಏಕದಳ ಬೆಳೆಗಳನ್ನು, ಏಕಧಾನ್ಯ ಬೆಳೆಗಳು ಅಂತ ಏನು ಹೇಳ್ತೀವಿ ಅವನ್ನು ನೋಡ್ತಾ ಇದ್ದೀವಿ. ಸೊ ಇದು ಗೋವಿನ ಜೋಳ, ಈ ರೀತಿ ಗೋಧಿ, ಇವೆಲ್ಲ ಏಕದಳ ಬೆಳೆಗಳು. ಗೋಧಿ, ಭತ್ತ, ಜೋಳ, ಜೋವಾರ್, ಜೋಳಕ್ಕೆ ಜೋವಾರ್ ಅಂತಾರೆ, ಭತ್ತಕ್ಕೆ ಪ್ಯಾಡಿ, ಗೋಧಿ ವೀಟ್, ಗೋವಿನ ಜೋಳ ಮೆಕ್ಕೆಜೋಳ ಅಂತ ಹೇಳ್ತಾರೆ, ಮೇಜ್ ಅಂತಲೂ ಹೇಳ್ತಾರೆ ಇಂಗ್ಲೀಷಲ್ಲಿ. ಸೊ ಇವೆಲ್ಲ ಬೀಜಗಳು, ಸಿರಿಧಾನ್ಯಗಳದ್ದು ಬೀಜಗಳು. ಬೀಜ ಬೇರೆ ಮತ್ತು ಅಕ್ಕಿ ಬೇರೆ ಇರುತ್ತೆ. ಸೊ ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ. ಸೊ ಹಾರ್ಕ ಬೀಜ ನೋಡಿ, ಇದು ಬೀಜ ನೋಡಿ, ನಿಮಿಷ. ಬೀಜ ಅಂದರೆ ಹೊಲದಲ್ಲಿ ಏನು ಬಿತ್ತಾರಲ್ಲ ಅದು ಹಾರ್ಕ ಬೀಜ. ನೆಕ್ಸ್ಟ್ ಸಾಮೆ, ಸಾಮೆ ಬೀಜ, ಊದಲು ಬೀಜ. ಸೊ ನವಣೆ ಬೀಜ, ಫಾಕ್ಸ್ಟೈಲ್ ಮಿಲೆಟ್ ಅಂತಲೂ ಕರೀತಾರೆ. ನವಣೆ ಬೀಜ ನೋಡಿ ಇದು. ಓಕೆ, ಅದರದ್ದು ಅಕ್ಕಿನೂ ಆಮೇಲೆ ತೋರಿಸ್ತೀನಿ. ಕೊರಲೆ ಬೀಜ, brown top millet, proso millet, ಬರಗು, ಬರಗುದ ಬೀಜ ನೋಡ್ರಿ ಇದು ಬರಗು, ಪ್ರೋಸೋ ಮಿಲೆಟ್ ಬರಗು ಬೀಜ. ಇನ್ನು ನಾನು ಅಕ್ಕಿ ತೋರಿಸ್ತೀನಿ. ಆಗಲೇ ಹೇಳಿದ್ನಲ್ಲ ಪ್ರೋಸೋ ಮಿಲೆಟ್, ಈಗ ತೋರಿಸ್ತೀನಲ್ಲ ಪ್ರೋಸೋ ಮಿಲೆಟ್ ಬರಗು, ಅದರದ್ದು ಅಕ್ಕಿ ಇದು. ಅದೇ ರೀತಿ ಹಾರ್ಕ, ಕೊಡೋ ಮಿಲೆಟ್, ಅದರದ್ದು ಅಕ್ಕಿ.
ಅಲಾರಾಮ್ ಇಟ್ಕೊಡ್ತೀನಿ. ಅಲಾರಾಮ್ ಇಡ್ಬೇಕು ತಡಿ. ನೀರು ಮೋಟ್ರ ಚಾಲು ಮಾಡಕ್ಕೆ.
ಸಾಮೆ, ಸಾಮೆ ಮಿಲೆಟ್, ಲಿಟ್ಲ್ ಮಿಲೆಟ್ ಸಾಮೆ, ಅದರದ್ದು ಅಕ್ಕಿ.
ಏನ್ ಮಾಡತ್ತಿ?
ನವಣೆ, ನವಣೆ ಫಾಕ್ಸ್ಟೈಲ್ ಮಿಲೆಟ್, ಅದರದ್ದು ಅಕ್ಕಿ.
ಕೊಡು ಒಂದ್ ಗೊಂಜಾಳ ಕುಡಿಲ್ಲ. ಶಂಭು, ಈ ಒಂದು ಗೊಂಜಾಳ ಕುಡಿ.
ಊದ್ಲು, ಬಾರ್ನ್ಯಾರ್ಡ್ ಮಿಲೆಟ್, ಅದರದ್ದು ಅಕ್ಕಿ.